ನಮಸ್ಕಾರ ವೀಕ್ಷಕರೇ, ಟಿವಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಅರಸೀಕೆರೆಯಿಂದ ಮಡಿಕೇರಿಗೆ ಹೋಗುವ ಕೆಎಸ್ಆರ್ಟಿಸಿ ಬಸ್ ಆಲದ ಮರಕ್ಕೆ ಡಿಕ್ಕಿ. ವಿವರ: ಅರಸೀಕೆರೆ ತಾಲೂಕು ಕಸಬಾ ಹೋಬಳಿ ಗಿಜಿಹಳ್ಳಿ ಗ್ರಾಮದ ಬಳಿ ಕೆಎಸ್ಆರ್ಟಿಸಿ ಬಸ್ ಆಲದ ಮರಕ್ಕೆ ಡಿಕ್ಕಿ ಒಡೆದು ಅಪಘಾತ ಸಂಭವಿಸಿದ್ದು, ಅನೇಕ ಜನರಿಗೆ ಗಾಯಗಳಾಗಿದ್ದು, ಯಾವುದೇ ಸಾವು ಸಂಭವಿಸಿರುವುದಿಲ್ಲ. ಅಪಘಾತ ವಿಚಾರ ತಿಳಿದ ತಕ್ಷಣ ಮಾನ್ಯ ಕರ್ನಾಟಕ ಗೃಹ ಮಂಡಳಿಯ ಅಧ್ಯಕ್ಷರು, ಶಾಸಕರೂ ಆದ ಕೆಎಂ ಶಿವಲಿಂಗೇಗೌಡರು ಅರಸೀಕೆರೆ ಜಯಚಾಮರಾಜೇಂದ್ರ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳನ್ನು ಮಾತನಾಡಿಸಿ ಧೈರ್ಯವನ್ನು ತುಂಬಿದರು.
ತಕ್ಷಣ ತಿಳಿಯುತ್ತೆ, ನೀವು ಪ್ರತಿಕ್ರಿಯೆಯನ್ನು ಕೊಡೋಕ್ಕೆ ವೇಗವಾಗಿ ಬಂದಿದ್ದೀರಾ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಚಾಲಕರ ನಿರ್ಲಕ್ಷ್ಯವೋ ಅಥವಾ ಏನಾಗಿರಬಹುದು ಅಂತ?
ಇಲ್ಲಿ ಆಕಸ್ಮಿಕವಾಗಿ ನಡೆದಿದೆ. ಬಹುಶಃ ಈ ಹೊಡೆದಿರೋ ಆಕ್ಸಿಡೆಂಟ್ ನೋಡಿದ್ರೆ ಚಾಲಕನ ನಿರ್ಲಕ್ಷ್ಯತನ ತೋರುತ್ತೆ. ಅವನು ದಾರಿ ಬಿಟ್ಟು ಯಾಕೆ ಅಲ್ಲಿಗೆ ಹೋದ ಅಂತೇಳಿ ಅರ್ಥ ಆಗ್ತಾ ಇಲ್ಲ. ಆದರೆ ದೈವವಶತ್ತು ಯಾವುದೇ ಪ್ರಾಣಹಾನಿ ಆಗ್ತಾ ಇಲ್ಲ. ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳು ಮತ್ತು ಒಂದೆರಡು ಮೂರು ಜನಕ್ಕೆ ಕಾಲು ಮುರಿದೋಗಿರ್ತಕ್ಕಂಥ ಸನ್ನಿವೇಶ ಇದೆ. ಇಷ್ಟಕ್ಕೆ ಆ ದೇವರು ಎಲ್ಲರನ್ನು ಪಾರ್ ಮಾಡಿದ್ನಲ್ಲ ಅಂತೇಳಿ ಆ ಭಗವಂತನಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ಸರ್, ಸುಮಾರು 6 ತಿಂಗಳ ಹಿಂದೆನೇ ಇದೇ ರೀತಿ ಒಂದು ಅಲ್ಲಿ ಬಸ್ ಆಕ್ಸಿಡೆಂಟ್ ಆಗಿತ್ತು ಇದೇ ಹೈವೇನಲ್ಲಿ. ಅದಕ್ಕೂ ಇದಕ್ಕೂ ಈಗ
ಈಗ ಅದಕ್ಕೋಸ್ಕರನೇ ಈ ರೋಡನ್ನ ಎಕ್ಸ್ಟೆಂಡ್ ಮಾಡೋಕ್ಕೋಸ್ಕರ, ಅಗಲೀಕರಣ ಮಾಡೋಕ್ಕೆ ಕೋಡಿ ಮಠದಿಂದ ಆ ಕಡೆಗೆ ಎಕ್ಸ್ಟೆಂಡ್ ಮಾಡಿದ್ವಿ. ಕೋಡಿ ಮಠದಿಂದ ಅರಸೀಕೆರೆವರೆಗೆ ಎಕ್ಸ್ಟೆಂಡ್ ಮಾಡೋಕ್ಕೋಸ್ಕರನೇ ಸುಮಾರು 30 ಕೋಟಿ ರೂಪಾಯಿ ಹಣವನ್ನು ಸ್ಯಾಂಕ್ಷನ್ ಮಾಡಿಸಿದ್ವಿ. ಸ್ವಲ್ಪ ಅದರಲ್ಲೇ ಆ ಕೆಲಸನ ಪೂರ್ಣಗೊಳಿಸ್ತಕ್ಕಂಥ ಕೆಲಸನ ಮಾಡ್ತೀವಿ. ಬಹುಶಃ ಈ ಮರಗಳು ಹಿಂದೆ ಟ್ರಾಫಿಕ್ ಕಡಿಮೆ ಇದ್ದಾಗ ಮರಗಳನ್ನ ತಂದು ರೋಡ್ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ. ಈ ಮರಗಳನ್ನೆಲ್ಲ ತೆಗಿಬೇಕಾಗತ್ತೆ. ಈ ಮರಗಳನ್ನೆಲ್ಲ ತೆಗೆದು ಕಂಪ್ಲೀಟು ಅಗಲೀಕರಣ ಮಾಡ್ತಕ್ಕಂಥ ಕೆಲಸನ ಮಾಡೋಣ.
ಸರ್, ಮತ್ತೆ ಸಾರ್ವಜನಿಕರ ಪರವಾಗಿ ನಂದೊಂದು ರಿಕ್ವೆಸ್ಟ್ ಇದೆ, ಮನವಿ ಇದೆ. ಏನಂತಂದ್ರೆ, ಈ ಚಾಲಕರು, KSRTC ಚಾಲಕರು ಏನಿದ್ದಾರೆ, ಇಂಡಿಕೇಟರ್ ಹಾಕಲ್ಲ ಮತ್ತೆ ಓವರ್ ಸ್ಪೀಡ್ ಇದೆ ಅಂತ ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ?
ಹೌದು, ಓವರ್ ಸ್ಪೀಡ್ ಇದೆ, ಡ್ರೈವರ್ಗಳ ನಿರ್ಲಕ್ಷ್ಯತನನೂ ಇದೆ. ಅವರು ಅಜಾಗರೂಕವಾಗಿ ಡ್ರೈವಿಂಗ್ ಮಾಡೋದ್ರಿಂದಲೇ ಇವೆಲ್ಲ ಆಗ್ತಕ್ಕಂಥದ್ದು. ಇದಂತೂ ಚಾಲಕನ ನಿರ್ಲಕ್ಷ್ಯತನವೇ ಇದಕ್ಕೆ ಕಾರಣ ಇದೆ. ಹುಷಾರಾಗಿ ಬರಲಿ.
ಡ್ರೈವಿಂಗ್ ಗೊತ್ತಿಲ್ಲ, ಲಂಚ ತಗೊಂಡು ಡ್ರೈವಿಂಗ್ ಮಾಡಕ್ ಬರ್ತಾವ್ರೆ.
ರೇ ರೇ, ಲಂಚ ಯಾರು ತಗೊಂತಾರೆ? ಸುಮ್ಮನಿರಪ್ಪ.
ಎಲ್ಲ ಮೋಸ.
ಡ್ರೈವರ್ಗೆ ಯಾರು ಲಂಚ ಕೊಡ್ತಾರೆ? ಸುಮ್ಮನೆ.
ಇಲ್ಲ, ಅವರೇ ಬರ್ತಾವ್ರೆ.
ಹಾ, ಹಂಗಿಲ್ಲ. ಇವೆಲ್ಲ ಜೀವನದಲ್ಲಿ ಸ್ಪೀಡ್ ಲಿಮಿಟ್ ಕಂಟ್ರೋಲ್ ಮಾಡಬೇಕು. ಸ್ಪೀಡ್ ಲಿಮಿಟ್ ಕಡಿಮೆ ಆದ್ರೆ ಜನ ಗಲಾಟೆ ಮಾಡ್ತಾರೆ, ಜಲ್ದಿ ಹೋಗಲ್ಲ ಅಂತವ. ಎಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದದ್ದೇ. ಆದರೆ ಈ ಘಟನೆನ ಪಾಪ ಎಲ್ಲರಿಗೂ ಒಳ್ಳೇದಾಯ್ತಲ್ಲ ಅಂತೇಳಿ ನಾವು ಆ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡು ಇಷ್ಟಕ್ಕೆ ಸಮಾಪ್ತಿ ಆಯ್ತು.